Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಧಾರಾವಾಹಿ ಅಂದರೆ ಲಕ್ಷ್ಮೀ ಬಾರಮ್ಮ. ಈ ಧಾರಾವಾಹಿಯಲ್ಲಿ ಕತೆಗೆ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಯಾವಾಗಂದರೆ ಕಾವೇರಿಯ ಮೋಸವನ್ನು ಬಯಲು ಮಾಡಲು ಬಂದಂತಹ ಕೀರ್ತಿಯನ್ನೇ ಪ್ರಪಾತಕ್ಕೆ ಕಾವೇರಿ ನೂಕಿ ತಾನೆಷ್ಟು ಅಮಾಯಕಿ ಎಂದು ಮನೆಯವರ ಮುಂದೆ ಅತ್ತಾಗ. ಇನ್ನೇನು ಕಾವೇರಿಯ ಎಲ್ಲ ಮೋಸ ಮನೆಯವರ ಮುಂದೆ ತಿಳಿಯುತ್ತೆ ಎಂದು ವೀಕ್ಷಕರು ಕಾಯುತ್ತಿದ್ದಂತೆ ಧಾರಾವಾಹಿಯಲ್ಲಿ ಮಹಾ ತಿರುವು ನೀಡಿದ್ರು. ಆದರೆ ಜನ ಮಾತ್ರ ಕತೆ ಹಳ್ಳ ಹಿಡಿತಿದೆ, ನಮಗೆ ಇದನ್ನೆಲ್ಲ ನೋಡಿ ನೋಡಿ ಸಾಕಾಯ್ತು ಅಂತಿದ್ದಾರೆ. ಕೀರ್ತಿಯ ಪಾತ್ರಕ್ಕೆ ನ್ಯಾಯ ಸಿಗದೆ ಕೊನೆ ಮಾಡಿರೋದಕ್ಕೆ ಕೋಪಗೊಂಡಿರುವ ವೀಕ್ಷಕರು ನಿರ್ದೇಶಕರ ವಿರುದ್ಧ ಕಿಡಿಕಾರ್ತಿದ್ದಾರೆ. ಕೀರ್ತಿಗೆ ನ್ಯಾಯ ಸಿಗಲೇಬೇಕು, ಇಲ್ಲಾಂದ್ರೆ ಧಾರಾವಾಹಿಗೆ ಅರ್ಥನೇ ಇಲ್ಲ ಎಂದಿದ್ದಾರೆ. ಕೀರ್ತಿ ಪರ ಬ್ಯಾಟ್ ಮಾಡ್ತಿರೋ ವೀಕ್ಷಕರು ಏನೆಲ್ಲ ಹೇಳ್ತಿದ್ದಾರೆ ನೋಡೋಣ ಬನ್ನಿ. ಕೀರ್ತಿ ಪಾತ್ರ ಮುಗಿದರೆ ಧಾರಾವಾಹಿ ಮುಗಿದಂತೆ, ಆಮೇಲೆ ಸೀರಿಯಲ್ ನೋಡೋದು ವೇಸ್ಟ್. ಕೀರ್ತಿಗೆ ಒಳ್ಳೆಯ ವಿದಾಯ ಕೊಡಿ, ಕೀರ್ತಿಗೆ ನ್ಯಾಯ ಕೊಟ್ಟು ಸೀರಿಯಲ್ ಎಂಡ್ ಮಾಡಿ. ಕೀರ್ತಿ ಹೀಗೆ ಸಾಯೋದು ಬೇಡ, ಆಕೆಯ ಕೊನೆಯನ್ನು ಒಳ್ಳೆಯ ರೀತಿಯಲ್ಲಿ ಮಾಡಿ. ಕೀರ್ತಿನೇ ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಿಸಬೇಕು ಎಂದು ವೀಕ್ಷಕರು ಕೇಳ್ತಿದ್ದಾರೆ. ಅಷ್ಟೇ ಅಲ್ಲ, ಈ ಸೀರಿಯಲ್ನಲ್ಲಿ ಅವರ ಪಾತ್ರ ಮುಗಿಯೋದೇ ಆದರೆ ಅವರು ಸತ್ತೋದ್ರು ಅನ್ನೋ ಸೀನಲ್ಲಿ ಮುಗಿಯೋದು ಬೇಡ, ಅವರು ಮತ್ತೆ ವಾಪಸ್ ಬಂದು ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗಿ ಈ ಪಾತ್ರಕ್ಕೆ ಒಂದು ಒಳ್ಳೆ ಎಂಡಿಂಗ್ ಸಿಗಬೇಕು ಅವರಿಗೆ ಎಂದಿದ್ದಾರೆ ಜನರು. ಕೀರ್ತಿ ಇದ್ರೇನೆ ಧಾರಾವಾಹಿಗೆ ಒಂದು ಮೆರುಗು. ಕೀರ್ತಿಗೋಸ್ಕರ ಸೀರಿಯಲ್ ನೋಡೋದು, ಅವರೇ ಇಲ್ಲ ಅಂದ್ರೆ ಬೋರ್ ಹೊಡೆಯುತ್ತೆ. ಕೀರ್ತಿ ಪಾತ್ರ ಮುಗಿಸಿದರೆ ಧಾರಾವಾಹಿ ಮುಗಿದಂತೆ, ಕೀರ್ತಿ ಇಲ್ಲದೆ ಇದ್ರೆ ಈ ಸೀರಿಯಲ್ ಝೀರೋ ಎಂದು ಹಲವರು ಕೀರ್ತಿ ಪಾತ್ರದ ಮೇಲಿನ ಒಲವು ವ್ಯಕ್ತಪಡಿಸಿದ್ದಾರೆ. ಇನ್ನು ಒಬ್ಬರು ಕೀರ್ತಿ ಪಾತ್ರ ಮಾಡುತ್ತಿರುವ ತನ್ವಿ ರಾವ್ ಕನ್ನಡ ಕಿರುತೆರೆಯ ಅತ್ಯುತ್ತಮ ನಟಿ. ಈ ಧಾರಾವಾಹಿಯಲ್ಲಿ ಅವರು ಅನೇಕ ಶೇಡ್ಗಳಲ್ಲಿ ನಟಿಸಿದ್ದಾರೆ. ತನ್ವಿ ರಾವ್ ಅವರು ಮಾಡರ್ನ್ ಗರ್ಲ್, ಸಾಂಪ್ರದಾಯಿಕ ಹುಡುಗಿ, ಅಳುವುದು, ನಗುವುದು, ಪ್ರೀತಿಸುವುದು, ಕಾಳಜಿ ವಹಿಸುವುದು, ಮಗಳು, ಪ್ರೇಮಿ, ಭಾವನಾತ್ಮಕ ಒರಟು, ಮೃದು ಖಳನಾಯಕಿ, ನೃತ್ಯಗಾರ್ತಿ ಮತ್ತು ಇನ್ನೂ ಅನೇಕ ರೀತಿಯಲ್ಲಿ ನಟಿಸಿದ್ದಾರೆ. ಪರಕಾಯ ಪ್ರವೇಶದೊಂದಿಗೆ ಅವರು ಎಲ್ಲ ಶೇಡ್ಗಳ ಪಾತ್ರಗಳನ್ನು ಪರಿಪೂರ್ಣವಾಗಿ ನಿರ್ವಹಿಸಿದರು. ಅವರು ತಮ್ಮ ಅದ್ಭುತ ನೈಸರ್ಗಿಕ ನಟನೆಗಾಗಿ ಎಲ್ಲ ಪ್ರಶಸ್ತಿಗಳು ಮತ್ತು ಪ್ರಶಂಸೆಗಳಿಗೆ ಅರ್ಹರಾಗಿದ್ದಾರೆ ಎಂದಿದ್ದಾರೆ.